ನಮಸ್ಕಾರ ಎಲ್ರಿಗೂ ಕೂಡ. ಇವಾಗ ನೋಡಿ, ದಸರಾ ಹಬ್ಬದಲ್ಲಿ ನಾವು ತರಗ ಮಾಡ್ತೀವಲ್ವ, ಸ್ವೀಟ್ ಹಾಗೆ ಮತ್ತು ಸ್ವಲ್ಪ ಖಾರ ಇರುವಂಥ ತರಗ ಎರಡೂ ಕೂಡ ಪದಾರ್ಥಗಳು ಮಾಡ್ತೀವಿ. ಮಾಡಿ ದೇವರಿಗೆ ಕಟ್ಟಬೇಕು. ಅದಕ್ಕೋಸ್ಕರ ನಾನಿವತ್ತು ಸ್ವೀಟ್ ತರಗ ಯಾವ ರೀತಿ ಮಾಡೋದಂತ ನಿಮಗೂ ಕೂಡ ತೋರಿಸ್ಬೇಕಂತ ಅಂದ್ಕೊಂಡು ವಿಡಿಯೋ ತೊಗೊಂಡ್ಬಂದಿದ್ದೀನಿ. ನಮ್ಮ ಕಡೆ ಸ್ಟೈಲಲ್ಲಿ ನಾವು ಯಾವ ರೀತಿ ತರಗ ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ತರಗ ಮಾಡೋದಕ್ಕೆ ನಾನು ಮಾಮೂಲಿ ಗೋಧಿ ಹಿಟ್ಟೆ ತೊಗೊಂಡಿರೋದು. ಬೇಕಾದರೆ ಮೈದಾ ಹಿಟ್ಟಿನ ಕಡೆ ಮಾಡ್ತಾರೆ, ನಾನು ಗೋಧಿ ಹಿಟ್ಟಿನಲ್ಲಿ ಮಾಡ್ತಾ ಇರೋದು. ಈ ಕಡೆ ಮೈದಾ ಹಿಟ್ಟು ನೀವು ಎಷ್ಟು ಬೇಕಾದರೂ ಅಷ್ಟು ತೊಗೋಬೋದು, ಇಲ್ಲಾಂದರೆ ಗೋಧಿ ಹಿಟ್ಟು ಕೂಡ ತೊಗೋಬೋದು. ಇವಾಗ ಈ ಕಡೆ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ದೊಡ್ಡ ಬಟ್ಲಿನಿಂದ 3 ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಈ ಕಡೆ ನಾನು ಒಂದು ನೋಡಿ ಪಾವು ಕೆ ಜಿಯಷ್ಟು ಬೆಲ್ಲ ಚೆನ್ನಾಗಿ ನೀರಲ್ಲಿ ಕರಗಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಹೋದರೆ ಬೆಲ್ಲ ಕೂಡ ಕರಗೋಗುತ್ತೆ. ಈ ರೀತಿ ಕರಗಿಸಿರುವಂಥ ಬೆಲ್ಲ ತೊಗೋಬೇಕು ನೀರಲ್ಲಿ. ಹಾಗೆ ಈ ಕಡೆ ಗೋಧಿ ಹಿಟ್ಟು ಕೂಡ ತೊಗೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾವು ಯಾವ ಚಪಾತಿ ಹಿಟ್ಟಿಗೆ ಯಾವ ರೀತಿ ಹಿಟ್ಟು ಉಪ್ಪು ಹಾಕ್ಕೊಂಡು ಕಲಿಸ್ತೀವಲ್ಲ, ಅಷ್ಟೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪ್ಪು ಹಾಕಿ ನಾವೀಗ ನೋಡ್ತಾ ಇರ್ಬೋದು, ಬೆಲ್ಲದ ನೀರೆಲ್ಲ ಹಾಕಿ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಇದರಲ್ಲಿ ಬೇಕಾದರೆ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೋಬೋದು. ನಾವು ಮಾಮೂಲಿ ಏಲಕ್ಕಿ ಪೌಡ್ರ್ ಹಾಕೋದಿಲ್ಲ ಇದಕ್ಕೆ, ನೀವು ಬೇಕಾದರೆ ಹಾಕ್ಕೋಬೋದು. ಇವಾಗ ನೋಡಿ, ಹಿಟ್ಟು ಚೆನ್ನಾಗಿ ನಾವು ಚಪಾತಿಗೆ ಯಾವ ರೀತಿ ಕಲಿಸ್ತೀವಿ ಅದೇ ಥರವಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಬೆಲ್ಲ ಹಾಕಿರ್ತೀವಿ, ಬೇಗನೆ ಅಳಕ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಡಿ. ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ತರಗ ಕೂಡ. ಇವಾಗ ನೋಡಿ, ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ರೆಡಿ ಆಯಿತು. ಇವಾಗ ತರಗ ಮಾಡೋದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಒಂದೊಂದಾಗಿ ಮಾಡೋದ್ರೆ ಒಂದೊಂದಾಗಿ ಮಾಡ್ಕೋಬೋದು, ಇಲ್ಲ ಅಂದರೆ ಒಮ್ಮೆಗೆ ನಾವು 4 4 5 5 ಒಮ್ಮೆ 7 8 ಮಾಡ್ಕೋಬೋದು. ಅದು ಯಾವ ಥರ ಅಂತ ಅದು ಕೂಡ ತೋರಿಸ್ಕೊಂಡು ಬರ್ತೀನಿ. ಈ ಚಪಾತಿ ಉಳ್ಳೆ ತೊಗೊಂಡಿರ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಡಬಲ್ ಸೈಜಷ್ಟು ಉಳ್ಳೆ ತೊಗೋಬೇಕಾಗತ್ತೆ. ಈ ತರಗ ಮಾಡೋದಕ್ಕೆ ಸ್ವಲ್ಪ ದಪ್ಪ ಸೈಜಷ್ಟು ಉಳ್ಳೆ ತೊಗೊಂಡು ಹಿಟ್ಟಲ್ಲಿ ಚೆನ್ನಾಗಿ ಈ ರೀತಿ ಎದ್ಕೊಂಡು ಇವಾಗ ಚಪಾತಿ ಥರನೇ ಲಟ್ಟಿಸ್ಕೊಂಡ್ಬಿಡಿ. ಎಷ್ಟು ದೊಡ್ಡ ಸೈಜ್ ಮಣೆ ಇದ್ದರೆ ಮಣೆ ತೊಗೊಳ್ಳಿ, ಇಲ್ಲಾಂದರೆ ನೀವು ಗ್ಯಾಸ್ ಕಟ್ಟಿಗೆ ಮೇಲೆ ಕೂಡ ಮಾಡ್ಕೋಬೋದು. ಇವಾಗ ನಮ್ಮ ಹತ್ರ ಇರುವಂಥ ದೊಡ್ಡ ಮಣೆ ತೊಗೊಂಡಿದ್ದೀನಿ, ಅದ್ರ ಮೇಲೆ ಲಟ್ಟಿಸ್ತಾ ಇದ್ದೀನಿ ನೋಡಿ. ಜಾಸ್ತಿ ದಪ್ಪ ಇರಬಾರ್ದು, ತೆಳುವಾಗಿರಬೇಕು. ಯಾಕಂದರೆ ತರಗ ಅಂದರೆ ಸ್ವಲ್ಪ ಉಬ್ಬಬಾರ್ದು, ಪುರಿ ಥರ ಸ್ವಲ್ಪ ಗಟ್ಟಿಯಾಗಬೇಕು. ಒಂದು ತಿಂಗಳು 2 ತಿಂಗಳವರೆಗೂ ಕೂಡ ಇಟ್ಕೊಂಡು ತಿನ್ನೋದಕ್ಕೆ ಯೂಸ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು ಈ ರೀತಿ ಮಾಡಿಕೊಂಡು. ಇವಾಗ ನೋಡಿ, ಚೆನ್ನಾಗಿ ನಾನು ಲಟ್ಟಿಸ್ತಾ ಇದ್ದೀನಿ. ಹಿಟ್ಟು ಹಚ್ಚಿ ಹಚ್ಚಿ ಲಟ್ಟಿಸ್ಕೋಬೇಕಾಗತ್ತೆ. ಗೋಧಿ ಹಿಟ್ಟಿನಿಂದ ಮಾಡ್ತೀವಲ್ಲ, ತುಂಬಾ ಹೆಲ್ದಿಗೂ ಕೂಡ ಒಳ್ಳೆಯದು ಇರುತ್ತೆ. ಮೈದಾ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿ ಚೆನ್ನಾಗಾಗುತ್ತೆ. ಕೆಂಪುಗೂ ಕೂಡ ಆಗುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಇವಾಗ ನೋಡಿ, ನಾನು ಎಷ್ಟು ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸ್ವೀಟ್ ಈ ರೀತಿ ಸ್ವೀಟ್ ತರಗ ಕೂಡ ಮಾಡ್ಕೊಳ್ತೀವಿ. ಸೇಮ್ ಹಾಗೆ ಕೆಂಪು ಖಾರ ಹಾಕಿ ಕೂಡ ಮಾಡಿರೋಂಥ ತರಗದ ರೆಸಿಪಿ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ಹೋಗಿ ನೋಡ್ಬೋದು. ಬೇಕಾದರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು.
ಇವಾಗ ನಾನೊಂದು ಮುಚ್ಚಳ ತೊಗೊಂಡಿರೋದು, ಮುಚ್ಚಳ ಸೈಜ್ನಿಂದ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂದೇ ಸೈಜಷ್ಟು ತರಗ ಕಾಣಿಸುತ್ತೆ, ಚೆನ್ನಾಗಿ ರೌಂಡಾಗಿ ಬರುತ್ತೆ. ಮಕ್ಕಳಿಗೂ ಕೂಡ ಕೊಟ್ಟರೆ ಎಷ್ಟು ಇಷ್ಟಪಟ್ಟು ತಿಂತಾರೆ, ಹೊರಗಡೆ ತರುವಂಥ ಪದಾರ್ಥಗಳು ಎಷ್ಟು ಇಷ್ಟಪಟ್ಟು ತಿಂತಾರೆ ಅದೇ ಥರವಾಗಿ ಇದು ಕೂಡ ಹಾಗೆ ಇಷ್ಟಪಟ್ಟು ತಿನ್ನೋರು ಇರ್ತಾರೆ. ಇವಾಗ ನೋಡಿ, ಒಂದೇ ರೀತಿ ಎಲ್ಲ ಕೂಡ ರೆಡಿಯಾಗಿರೋದು ಬೇಗ ಬೇಗನೆ. ಈ ರೀತಿ ಕೂಡ ಮಾಡಿಕೊಂಡ್ರೆ ಟೈಮ್ ಕೂಡ ಸೇವ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ಇವಾಗ ಇವೆಲ್ಲ ಕೂಡ ತರಗ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಥರವಾಗಿ ಎಲ್ಲ ಕೂಡ ಪ್ರೊಸೆಸಿಂಗ್ ಮಾಡ್ಕೊಂಡು ಬಿಡಬೇಕು. ಈ ಕಡೆ ಬಿಸಿ ಬಿಸಿ ಎಣ್ಣೆ ಕಾದಿರೋದ್ಮೇಲೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ತರಗ ಬಿಡಬೇಕಾಗುತ್ತೆ. ಯಾಕಂದರೆ ಇದು ಉಬ್ಬಬಾರ್ದಲ್ವ, ಹಾಗಾಗಿ ನೀವು ಪೂರಿ ಆದರೆ ಒಂದೊಂದು ಬಿಡ್ತೀರಾ, ಇದ್ರ ಮೇಲೆ ಆಗಿಲ್ಲ. ಸ್ವಲ್ಪ ಕೂಡ ಇದು ಉಬ್ಬಬಾರ್ದು, ಉಬ್ಬಿದ್ರೆ ಕಟ್ಟಿ ಆಗೋದಿಲ್ಲ. ಹಾಗಾಗಿ ಒಂದ್ರ ಮೇಲೆ ಒಂದು ಬಿಟ್ವಿ ಅಂದರೆ ಚೆನ್ನಾಗಿ ಉಬ್ಬೋದಕ್ಕೆ ಚಾನ್ಸಸ್ ಇರೋದಿಲ್ಲ, ಅದಕ್ಕೋಸ್ಕರ ಕಟ್ಟಿ ಆಗುತ್ತೆ. ಈ ರೀತಿ ಮಾಡ್ಕೋಬೋದು. ತುಂಬಾ ಕ್ರಿಸ್ಪಿಯಾಗಿ ತರಗ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡ್ಬೋದು. ಮಾಡಿ ದೇವರಿಗೆ ಕಟ್ತೀವಿ ನಮ್ಮ ಕಡೆ ಪದ್ಧತಿಯಲ್ಲಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. Thank you for watching. Bye bye.